ಸುಲಭ ಸೇವಾ ಸಂಸ್ಥೆ ರಿಜಿಸ್ಟರ್ಡ್ ಕುಮಟಾ ಇದರ ಆಶ್ರಯದಲ್ಲಿ ಕೆನರಾ ಬ್ಯಾಂಕ್ ಸ್ವ ಉದ್ಯೋಗ ತರಬೇತಿ ಸಂಸ್ಥೆ ಕುಮಟಾ ಸಹಕಾರದಿಂದ ಕಾನೂನು ಅರಿವು ಹಾಗೂ ಸಾಮರ್ಥ್ಯ ಅಭಿವೃದ್ಧಿ ತರಬೇತಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಕುಮಟಾ ಪಿಎಸ್ಐ ಮಂಜುನಾಥ್ ಗೌಡರ್ ಅವರು ತರಬೇತಿಯ ಉದ್ಘಾಟನೆಯನ್ನು ಮಾಡಿ ಸೈಬರ್ ಅಪರಾಧದ ಬಗ್ಗೆ ನೈಜ ಘಟನೆಯ ಕುರಿತು ವಿವರಿಸಿ ಮಾಹಿತಿ ನೀಡಿದರು.
ಇವತ್ತಿನ ದಿನಗಳಲ್ಲಿ ನಾವು ಎಷ್ಟೇ ಕೂಡ ಜಾಗೃತಿ ಇದ್ರೂ ಕೂಡ, ಜಾಗೃತರಾಗಿದ್ರು ಕೂಡ, ಪ್ರತಿ ದಿವಸ ಒಂದಾನ ಒಂದು ಅಫೆನ್ಸ್, ಅಂದ್ರೆ ಅಪರಾಧಗಳು ನಡೀತಾ ಇದ್ದಾವೆ. ಕಳೆದ ತಿಂಗಳು ಡಿಸೆಂಬರ್ನಲ್ಲಿ ನಾವು ಅಪರಾಧ ತಡೆ ಮಾಸಾಚರಣೆ ಅಂತೇಳಿ ಪ್ರತಿಯೊಂದು ಗ್ರಾಮ ಮಟ್ಟದಲ್ಲಿ, ಶಾಲಾ ಮಟ್ಟದಲ್ಲಿ, ಈ ರೀತಿ ಸುಮಾರು ತರಬೇತಿ ಸಂಸ್ಥೆ ಅಂತಲ್ಲಿ ಕೂಡ ನಾವು ಹೋಗಿ ಜಾಗೃತಿ ಕಾರ್ಯಕ್ರಮವನ್ನು ಮಾಡಿದ್ವಿ. ಸುಮಾರಷ್ಟು ನಾವು ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡಿದಾಗೂ ಕೂಡ ಅಪರಾಧಗಳ ಸಂಖ್ಯೆ ಏನು ನಮಗೆ ಕಡಿಮೆ ಆಗಿಲ್ಲ. ಪ್ರತಿ ದಿವಸ ಪ್ರತಿ ದಿವಸ ಒಂದೊಂದು ಇದ್ದೇ ಇರ್ತದೆ. ತಾವೆಲ್ಲ ಈ ದಿವಸ ಇಲ್ಲಿ ಸೇರಿದ್ದೀರಿ, ಏನು ತರಬೇತಿ ತೆಗೆದುಕೊಳ್ಳಿಕ್ಕೆ. ನಾನು ಮೊದಲನೇದಾಗಿ ತಮಗೆಲ್ಲ ಮುಂದಿನ ತಮ್ಮ ಜೀವನದಲ್ಲಿ ಈ ಒಂದು ತರಬೇತಿಯಿಂದ ತಾವೆಲ್ಲರೂ ಕೂಡ ಒಳ್ಳೆಯ ರೀತಿಯಿಂದ ತಮ್ಮ ಕುಟುಂಬವನ್ನು ನಿರ್ವಹಣೆ ಮಾಡಲಿಕ್ಕೆ ಈ ತರಬೇತಿ ತಮಗೆ ಸಹಕಾರಿಯಾಗಂತ ಫಸ್ಟ್ ಆಶಿಸ್ತೀನಿ.
ವೇದಿಕೆ ಅಧ್ಯಕ್ಷತೆಯನ್ನ ಸುಲಭ ಸೇವಾ ಸಂಸ್ಥೆ ರಿ ಕುಮಟಾದ ಅಧ್ಯಕ್ಷರಾದ ದಿವಾಕರ್ ಅಗರಾಶಿನಿಯವರು ವಹಿಸಿ ಮಾತನಾಡಿ ತರಬೇತಿಯ ಮಹತ್ವವನ್ನು ವಿವರಿಸಿದರು.
ನಮ್ಮಗಳಿಗೆ ಊರಲ್ಲಿ ಅಲ್ಲಿ ಇಲ್ಲಿ ಅನ್ನೋದು ನಮ್ಮ ಜೀವನ. ನಿಮ್ಮನ್ನು ಸೇರಿಸುವಂಥವ್ರು, ಸರ್ಕಾರನ ಸೇರಿಸುವಂಥವ್ರು. ಬಹುಶಃ ಒಂದು ಸುಂದರವಾದಂಥ ಒಂದು ಕಾರ್ಯಕ್ರಮಗಳನ್ನು ನಾವು ಅಟೆಂಡ್ ಮಾಡಿದ್ವಿ ಅಂತ ಅನಿಸ್ತಾ ಇದೆ. ಇದು 9:30 ಅಂತ ಮಾಡ್ಕೊಂಡು ಅಂದ್ಕೊಂಡಿದ್ವಿ. ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಕೊರೋ ಜವಾಬ್ದಾರಿ ತಾಯಿ ಮಾತ್ರ ಗೊತ್ತಿರುತ್ತೆ. ನಾವು ಬೆಳಿಗ್ಗೆ ರೆಡಿ ಹಾಕೊಂಡು ಬಂದ್ಬಿಟ್ಟಿರ್ತೀವಿ. ಹಾಗಾಗಿ ಆ ಪರಿಕಲ್ಪನೆ, ಆ ವಿಚಾರಧಾರೆಗಳು ನಮ್ಗೆ ಗೊತ್ತಿದೆ. ಆದಾಗ್ಯೂ ಸಹ ಒಂದು ತರಬೇತಿ ಅಂತ ಬಂದಾಗ ನಮ್ಮಲ್ಲಿ ತರಬೇತಿಯ ಕೊಡೋರಿಗಿಂತ ತರಬೇತಿ ತಗೊಳ್ಳೋರಲ್ಲಿ ಒಂದಿಷ್ಟು ಗುಣಲಕ್ಷಣಗಳು ಗಟ್ಟಿಯಾಗಿರ್ಬೇಕಾಗತ್ತೆ.
ಕೆನರಾ ಬ್ಯಾಂಕ್ನ ಅಧಿಕಾರಿಗಳಾದ ಗೌರೀಶ್ ನಾಯ್ಕ್ ಅವರು ಉಪನ್ಯಾಸ ನೀಡಿ ತಮ್ಮ ಸಂಸ್ಥೆಯಲ್ಲಿ ಸಿಗಬಹುದಾದ ತರಬೇತಿ ಕುರಿತಾಗಿ ವಿವರಿಸಿದರು.
ಮಾಡಬೇಕಿತ್ತು. ಹೊರಗಿನ ಪ್ರಪಂಚಕ್ಕೆ ಏನ್ ಮಾಡಂಗಿಲ್ಲ, ಬರಂಗಿಲ್ಲ. ಬಟ್ ಇವತ್ತೇನಾಗಿದೆ, ತುಂಬಾ ಬದಲಾವಣೆಗಳು ಇವತ್ತು ಮಹಿಳೆಯರಲ್ಲಿ ಆಗಿದೆ. ಯಾಕಂತಂದ್ರೆ ಮಹಿಳೆಯರು ಸಾಲ ಮಾಡ್ತಾರೆ, ಬ್ಯಾಂಕಿಗೆ ಹೋಗ್ತಾರೆ, ಅದ್ರ ಜೊತೆಗೆ ಕೆಲವೊಂದು ಸ್ವ ಉದ್ಯೋಗಗಳನ್ನ ಮಾಡ್ತಾರೆ. ಆರ್ಥಿಕವಾಗಿ ಇವತ್ತು ಪುರುಷರಿಗೆ ಮಹಿಳೆಯರು ಏನಾಗಿದ್ದಾರೆ, ಸಮಾನರು ಅಂತ ಏನ್ ಮಾಡ್ಬೋದು, ಹೇಳ್ಬೋದು. ಅಷ್ಟೇ ಅಲ್ಲದೆ ಮಕ್ಕಳಿಗೆ ಒಳ್ಳೊಳ್ಳೆ ಎಜುಕೇಶನ್ ಇರ್ಬೋದು, ಕಾನೂನು ಬಗ್ಗೆ ಇರ್ಬೋದು, ಬೇರೆ ಬೇರೆ ವಿಷಯಗಳ ಬಗ್ಗೆ ಎಲ್ಲ ಏನ್ ಮಾಡಿದ್ದಾರೆ, ತಿಳ್ಕೊಂಡಿದ್ದಾರೆ.
ಸುಲಭ ಸೇವಾ ಸಂಸ್ಥೆ ರಿ ಕುಮಟಾ ಇದರ ಸಿಇಒ ಕುಮಾರಿ ಪ್ರೀತಿ ಗೌಡ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ತರಬೇತಿಯನ್ನ ಕೇಶವಂಬಿಗ, ನಾಗರಾಜ್ ನಾಯ್ಕ್, ಸ್ವಾತಿ ನಾಯ್ಕ್, ವಿಜಯ್ ನಾಯ್ಕ್ ಅವರು ನಡೆಸಿಕೊಟ್ಟರು. ಸುಲಭ ಸೇವಾ ಸಿಬ್ಬಂದಿಗಳಾದ ಧನವಂತಿ ಹರಿಕಾಂತ್, ಶಾಂತಿ ಮುಕ್ರಿ ಹಾಗೂ ಸುಲಭ ಜೆಎಲ್ಜಿ ಸದಸ್ಯರು ಹಾಜರಿದ್ದು.